ಮಲೆನಾಡಿನ ಸಣ್ಣ ಹಳ್ಳಿ, ಕಗ್ಗತ್ತಲಿನ ಗಾಡಿ, ಹೊಳೆಯುವ ಜ್ಯೋತಿ ಹುಳುಗಳ ನಡುವೆ ಒಂದು ಹಾಳಾದ ಮನೆ. ಅಲ್ಲೇ ಬದುಕುತ್ತಿದ್ದ ರಘು ಹದಿಹರೆಯದ ಹುಡುಗ. ಅವನ ಕಣ್ಣುಗಳಲ್ಲಿ ಮಾತ್ರ ದೊಡ್ಡ ಕನಸು, ಕಾಲವನ್ನು ಹಿಡಿಯುವುದು. ಮನೆಯವರು ಬಡವರು. ತಂದೆ ಹೊಲದಲ್ಲಿ ಕೂಲಿ, ತಾಯಿ ಮನೆಗೆಲಸ. ಆದರೆ ರಘುಗೆ ಪುಸ್ತಕಗಳ ಮೇಲೆ ಪ್ರೀತಿ. ಹಳೆಯ ಮಾರುಕಟ್ಟೆಯಿಂದ ಜಂಜಾಲದ ಲೋಹ, ಮುರಿದ ಗಡಿಯಾರ, ಹಾಳಾದ ಕಬ್ಬಿಣ ಇವೆಲ್ಲವನ್ನು ತಂದು ತಾನು ಮಾಡಿದ ಕೋಣೆಯೊಳಗೆ ಪ್ರಯೋಗಾಲಯ ನಿರ್ಮಿಸಿದ್ದ. ಒಮ್ಮೆ ತಾಯಿ ಕೋಪದಿಂದ ಕೇಳಿದಳು, ಮಗನೇ, ಇವತ್ತು ಹೊಟ್ಟೆಗೆ ತಿನ್ನೋಕೆ ಹಣ ಇಲ್ಲ, ನೀನು ಇವು ಲೋಹದ ತುಂಡುಗಳ ಜೊತೆ ಏಕೆ ಆಟವಾಡ್ತೀಯಾ? ರಘು ಶಾಂತವಾಗಿ ಹೇಳಿದ, ಅಮ್ಮ, ಒಂದು ದಿನ ಇವು ನಮ್ಮ ಹಳ್ಳಿಯ ಬದುಕೇ ಬದಲಾಯಿಸುತ್ತದೆ. ಹಳ್ಳಿಯ ಜನರು ಅವನನ್ನು ನೋಡಿ ನಕ್ಕರು. ರಘು ಹುಚ್ಚ, ಕಾಲದ ಯಂತ್ರ ಮಾಡ್ತೀನಿ ಅಂತೆ, ಗಾಳಿಯಲ್ಲಿ ಮಾಟು. ಆದರೆ ರಘು ನಿಲ್ಲಲಿಲ್ಲ. ಅವನ ಸ್ನೇಹಿತ ಗೌತಮ್ ಸಹ ಕೇಳಿದ, ರಘು, ಕಾಲ ಯಾರಿಗೂ ಸಿಕ್ಕಿಲ್ಲ, ಅದನ್ನು ಹಿಡಿಯೋದಾದರೂ ಸಾಧ್ಯವೇ? ರಘು ಪ್ರತಿಕ್ರಿಯಿಸಿದ, ಸಾಧ್ಯವೆಂಬ ನಂಬಿಕೆ ಇದ್ದರೆ ಅಸಾಧ್ಯವೇನೂ ಇಲ್ಲ. ಒಂದು ದಿನ ಅವನು ಹಳ್ಳಿಯ ಹಾಳಾದ ಗ್ರಂಥಾಲಯದ ಹಿಂಭಾಗದಲ್ಲಿ ಒಂದು ಕಬ್ಬಿಣದ ಪೆಟ್ಟಿಗೆ ಕಂಡುಹಿಡಿದ. ಅದರೊಳಗೆ ಒಂದು ಹಳೆಯ ಚಿನ್ನದ ಗಡಿಯಾರ, ಒಂದು ಚಕ್ರಾಕಾರದ ಉಪಕರಣ, ಒಂದು ಡೈರಿ. ಡೈರಿಯಲ್ಲಿ ಇಂಗ್ಲಿಷ್ ಮತ್ತು ಕನ್ನಡ ಮಿಶ್ರಣ ಬರೆದಿತ್ತು. ಕಾಲವನ್ನು ಬದಲಾಯಿಸುವ ಯಂತ್ರವೆಂದರೆ ಲೋಹವಲ್ಲ, ಅದು ನಿನ್ನ ನಂಬಿಕೆ. ಡೈರಿಯಲ್ಲಿದ್ದ ಚಿತ್ರಗಳು, ಲೆಕ್ಕಾಚಾರಗಳನ್ನು ಅವನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದ. ರಾತ್ರಿಯಿಡೀ, ದಿನವಿಡೀ ಹೊತ್ತಿನ ಅರಿವಿಲ್ಲದೆ ಕೆಲಸ. ಗಡಿಯಾರವನ್ನು ಕೇಂದ್ರವಾಗಿ, ಲೋಹದ ಚಕ್ರವನ್ನು ಯಂತ್ರದ ಹೃದಯವಾಗಿ ಬಳಸಿದ. ವರ್ಷಗಳು ಹೋದವು. ಹಳ್ಳಿಯವರು ಅವನನ್ನು ತಿರಸ್ಕರಿಸಿದರು. ಆದರೆ ಅವನು ಹೇಳುತ್ತಿದ್ದ, ಇಂದು ನನ್ನನ್ನು ನೋಡಿ ನಕ್ಕರೂ ಚಿಂತೆಯಿಲ್ಲ, ನಾಳೆ ನನ್ನ ಕನಸಿನಲ್ಲಿ ನೀವು ಬದುಕುತ್ತೀರಿ. ಒಂದು ಬಿರುಸಾದ ಮಳೆಗಾಲದ ರಾತ್ರಿ ಯಂತ್ರವು ಗದ್ದಲ ಮಾಡಿತು. ಗಡಿಯಾರ ಹೊಳೆಯಿತು. ಬೆಳಕಿನ ಚುಕ್ಕಿಗಳು ಮನೆ ತುಂಬಿದವು. ರಘು ಚಕ್ರವನ್ನು ಒಮ್ಮೆ ತಿರುಗಿಸಿದ. ಒಡನೆಯೇ ಅವನು ಕಾಣೆಯಾದ. ಅವನು ಐವತ್ತು ವರ್ಷ ಹಿಂದಕ್ಕೆ ಬಂದಿದ್ದ. ಹಳ್ಳಿಯ ಬೀದಿಗಳು ಮಣ್ಣಿನಿಂದ ತುಂಬಿದ್ದವು. ಮಕ್ಕಳು ಕಾಲು ಹಿಡಿದು ಶಾಲೆಗೆ ಹೋಗುತ್ತಿದ್ದರು. ಅವನ ಅಜ್ಜಿಯ ಬಾಲ್ಯವನ್ನು ಅವನು ನೋಡಿದ. ಅವನು ಮನಸ್ಸಿನಲ್ಲಿ ಅಚ್ಚರಿಯಿಂದ ಹೇಳಿದ, ಇದು ನನ್ನ ಕುಟುಂಬದ ಮೂಲ. ನಾನು ಬಡತನದ ಬೇರು ನೋಡುತ್ತಿದ್ದೇನೆ.
ಅವನು ರೈತರ ಹೋರಾಟ, ಹಸಿವು, ಕಣ್ಣೀರು ಎಲ್ಲವೂ ಕಂಡ. ಅವನ ಹೃದಯ ನೋವಿನಿಂದ ತುಂಬಿತು.
ಅವನಿಗೆ ಅರ್ಥವಾಯಿತು, ಹಿಂದಿನ ಕಾಲವನ್ನು ನೋಡಿದರೆ ಮಾತ್ರ ಸಾಕಲ್ಲ, ಇಲ್ಲಿ ನಾವೇನು ಬದಲಾವಣೆ ತರುತ್ತೇವೋ ಅದೇ ಮುಂದಿನ ಪೀಳಿಗೆ ಬದುಕು ಬದಲಾಯಿಸುತ್ತದೆ. ಅವನು ರೈತರೊಂದಿಗೆ ಮಾತನಾಡಲು ಶುರುಮಾಡಿದ. ಬೀಜ, ನೀರಾವರಿ, ವಿದ್ಯಾಭ್ಯಾಸ ಇವುಗಳ ಮಹತ್ವವನ್ನು ತಿಳಿಸಲು ಯತ್ನಿಸಿದ. ಆದರೆ ಅವರು ಹೇಳಿದರು, ಮಗ, ನಮ್ಮ ಬಾಳು ದುರಂತ, ನೀನು ಬದಲಿಸಲು ಬರುವೆ? ರಘು ಕಣ್ಣೀರಿನಿಂದ ತಲೆಯಾಡಿಸಿದ.
ಮುಂದೆ ಅವನು ಚಕ್ರವನ್ನು ತಿರುಗಿಸಿದ. ಈ ಬಾರಿ ಅವನು ಮೂವತ್ತು ವರ್ಷಗಳ ನಂತರದ ಕಾಲಕ್ಕೆ ಹೋದ. ಅಲ್ಲಿ ಅವನು ಬೆರಗಾದ. ಹಳ್ಳಿಯಲ್ಲಿ ದೊಡ್ಡ ಶಾಲೆ, ವೈದ್ಯಾಲಯ, ವಿದ್ಯುತ್ ಬೆಳಕು, ಮಕ್ಕಳಿಗೆ ಪುಸ್ತಕಾಲಯ. ಅವನ ಕಣ್ಣು ನೀರಾಯಿತು. ಆದರೆ ಗೋಡೆ ಮೇಲೆ ಒಂದು ಶಿಲಾಶಾಸನ: ರಘು, ಕಾಲದ ಸೇತುವೆ. ಅವನಿಗೆ ಆಘಾತವಾಯಿತು. ನನ್ನ ಹೆಸರೇನು ಇಲ್ಲಿ? ನಾನು ಈ ಬದಲಾವಣೆಯ ಭಾಗವೋ? ಅವನು ಮತ್ತೆ ತನ್ನ ಸಮಯಕ್ಕೆ ಹಿಂದಿರುಗಿದ. ಅವನಿಗೆ ಸ್ಪಷ್ಟವಾಯಿತು, ಕಾಲಯಂತ್ರವೆಂದರೆ ತಂತ್ರಜ್ಞಾನವಲ್ಲ, ನಮ್ಮ ನಿರ್ಧಾರಗಳೇ ಕಾಲವನ್ನು ಬದಲಿಸುವ ಯಂತ್ರ. ಅವನು ತನ್ನ ಪ್ರಯೋಗಾಲಯವನ್ನು ಶಾಲೆಯಾಗಿ ಬದಲಿಸಿದ. ಹಳ್ಳಿಯ ಮಕ್ಕಳಿಗೆ ವಿಜ್ಞಾನ ಕಲಿಸತೊಡಗಿದ. ಒಬ್ಬ ವಿದ್ಯಾರ್ಥಿ ಕೇಳಿದ, ಅಯ್ಯ, ನಾವು ಬಡವರು, ನಮ್ಮ ಭವಿಷ್ಯ ಹೇಗೆ ಬದಲಾಗುತ್ತೆ? ರಘು ನಕ್ಕ. ಕನಸು ಕಾಣುವವನೇ ಕಾಲದ ದಿಕ್ಕು ತಿರುಗಿಸುತ್ತಾನೆ.
ಅವನು ಮಾಡಿದ ಸಣ್ಣ ಸಣ್ಣ ಪ್ರಯತ್ನಗಳು ದೊಡ್ಡ ಬದಲಾವಣೆ ತರಲು ಶುರುಮಾಡಿದವು. ಹಳೆಯ ಕಬ್ಬಿಣದಿಂದ ವಿದ್ಯುತ್ ದೀಪ ತಯಾರಿಸಿದ. ಹೊಲಗಳಲ್ಲಿ ನೀರಾವರಿ ವ್ಯವಸ್ಥೆ ಕಲ್ಪಿಸಿದ. ಮಕ್ಕಳಿಗೆ ಉಚಿತ ಪಾಠ ಮಾಡಿಸಿದ. ಜನರು ನಗುವು ಬಿಟ್ಟು ಗೌರವದಿಂದ ನೋಡಲು ಪ್ರಾರಂಭಿಸಿದರು.
ವರ್ಷಗಳ ನಂತರ ಹಳ್ಳಿ ಬದಲಾಗಿದೆ. ರಘು ವೃದ್ಧನಾದ. ಅವನ ವಿದ್ಯಾರ್ಥಿಗಳು ಇಂಜಿನಿಯರ್, ವೈದ್ಯ, ಶಿಕ್ಷಕರಾದರು. ಒಂದು ಸಂಜೆ ಅವರು ಅವನ ಮುಂದೆ ನಿಂತು ಹೇಳಿದರು, ಅಯ್ಯ, ನೀವು ಮಾಡಿದ ಬದಲಾವಣೆಯೇ ನಮ್ಮ ಭವಿಷ್ಯ. ನೀವು ಮಾತ್ರ ನಮ್ಮ ಕಾಲದ ಯಂತ್ರ. ಅಂತಿಮ ಸಂದೇಶ. ರಘು ಮಲಗುವ ಮೊದಲು ತನ್ನ ಹಳೆಯ ಗಡಿಯಾರವನ್ನು ನೋಡಿದ. ಅದು ಇನ್ನೂ ಟಿಕ್ ಟಿಕ್ ಮಾಡುತ್ತಿತ್ತು. ಅವನ ತುಟಿಗಳಲ್ಲಿ ನಗು. ನಾನು ಕಾಲವನ್ನ ಹಿಡಿದಿಲ್ಲ, ಆದರೆ ನನ್ನ ನಿರ್ಧಾರಗಳು ಕಾಲವನ್ನೇ ತಿರುಗಿಸಿವೆ. ನಮ್ಮ ವರ್ತಮಾನದಲ್ಲಿ ನಾವು ಹಾಕುವ ಒಂದು ಸಣ್ಣ ಹೆಜ್ಜೆ ಮುಂದಿನ ಪೀಳಿಗೆಗೆ ಕಾಲಯಂತ್ರವಾಗುತ್ತದೆ. ತಂತ್ರಜ್ಞಾನಕ್ಕಿಂತ ದೊಡ್ಡದು ಕನಸು, ಧೈರ್ಯ ಹಾಗೂ ಜ್ಞಾನ.